ಕಾಮ ಕ್ರಿಮಿ ಕೀಟನ ಕೊಂದಾಕಿದ್ದಾರೆ. ಅದೇ ತರ ಅವ್ರ ಮನೇಲಿ ಅವ್ರ ಹೆಣ್ಮಕ್ಳಿಗ್ ಆದಾಗ ಮಾತ್ರ ಗೊತ್ತಾಗುತ್ತೆ. ಅವ್ರು ಬಂದ್ರು ಹಿಂಗೆ ಇರುತ್ತೆ ಕ್ರೇಜ್, ಅವ್ರ ಒಳಗಡೆ ಇದ್ರು ಹಂಗೆ ಇರುತ್ತೆ ಕ್ರೇಜ್. ಆಕ್ಚುಲಿ ಅವ್ರು ಮಾಡಿರೋದ್ ಒಳ್ಳೇದೇ, ಫ್ಯಾನ್ ಅಂತ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಮಾಡಿರೋದ್ ಒಳ್ಳೇದೇ. ಅದೇ ತರ ಅವ್ರ ಮನೇಲಿ ಅವ್ರ ಹೆಣ್ಮಕ್ಳಿಗ್ ಆದಾಗ ಮಾತ್ರ ಗೊತ್ತಾಗುತ್ತೆ. ಇವಾಗೆಲ್ಲ ಮಾತಾಡ್ತಾರೆ dboss ಹಂಗೆ ಒಂದ್ ದೊಡ್ಡ ಇದು ಒಂದ್ ದೊಡ್ಡ ಅದ ಅಂತ. ಅವ್ರ ಮನೇಲಿ ಆದಾಗ್ಲೇ ಗೊತ್ತಾಗೋದು ಹೆಣ್ಮಕ್ಳು ಏನು ಹೆಂಗೆ ಅಂತ. ನಾನ್ ಮಾಡ್ ನಾನ್ ಹೇಳೋದು dboss ಮಾಡಿರೋದ್ ಒಳ್ಳೇದೇ ಕೆಲ್ಸ. ಅವ್ರು ಒಂದು ಕ್ರಿಮಿ ಕಾಮ ಕ್ರಿಮಿ ಕೀಟನ ಕೊಂದಾಕಿದ್ದಾರೆ, ಅದ್ ಬಿಟ್ರೆ ಬೇರೆ ಏನು ಮಾಡಿಲ್ಲ ಅವರು. ಎಲ್ಲರೂ ಮಾಡ್ದಂಗೆ ಅವರು ಮಾಡಿದ್ದಾರೆ. ಇವತ್ತಿಲ್ಲ ನಾಳೆ ಬಂದೇ ಬರ್ತಾರೆ. ಆ ಬನಶಂಕರಿ ತಾಯಿ ಅವ್ರ ಕೈ ಯಾವತ್ತೂ ಬಿಡಲ್ಲ. ನಾವ್ ಅವ್ರ ಜೊತೆಗಿದ್ದೀವಿ, ಅವ್ರು ನಮ್ ಜೊತೆ ಯಾವಾಗ್ಲೂ ಇರ್ತಾರೆ ಅಂತ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಈಗ ಇನ್ನೂ ಬೇಲ್ ಆಗಿಲ್ಲ. ಸೊ dboss ಅವ್ರಿಗೆ ಇದಕ್ಕೇನು ಹೇಳ್ಬೇಕು?
ಆ, ಬೇಲ್ ಆಗಿಲ್ಲ ಅದ್ರ ಬಗ್ಗೆ ಎಲ್ಲ ನಂಗೆ ಅಷ್ಟ್ ಗೊತ್ತಿಲ್ಲ, ಬಟ್ ಅವ್ರು ಬರ್ತಾರೆ ಅಂತ ತುಂಬಾ ಹೋಪ್ ಇದೆ. ಹೋಪ್ ಅಲ್ಲೇ ಇದೀವಿ, ಬಂದೇ ಬರ್ತಾರೆ. ಅವ್ರು ಬಂದ್ರು ಹಿಂಗೆ ಇರುತ್ತೆ ಕ್ರೇಜ್, ಅವ್ರ ಒಳಗಡೆ ಇದ್ರು ಹಂಗೆ ಇರುತ್ತೆ craze.
Okay, dboss fans ಏನ್ ಹೇಳ್ ಏನ್ ಏನ್ ಹೇಳ್ತೀರಾ?
ಯಾರು ಯಾರು ಬೇಜಾರ್ ಮಾಡ್ಕೋಬೇಡಿ, ನಮ್ ಬಾಸ್ ಏನು ಕೆಟ್ಟ ಕೆಲ್ಸ ಮಾಡೋಗಿಲ್ಲ, ಅವ್ರು ಒಳ್ಳೆ ಕೆಲ್ಸ ಮಾಡೇ ಹೋಗಿರೋದು. ಈ ಜಗತ್ತಲ್ಲಿ ಒಳ್ಳೆಯವ್ರಿಗಂತೂ ಕಾಲ ಇಲ್ಲ ಅಂತ ನಮ್ dboss ನೋಡಿದ್ರೆ ಗೊತ್ತಾಗ್ಬೇಕು. ಬೇಗ ಬರ್ತಾರೆ ಅಷ್ಟೇ, ನಾವೆಲ್ಲ ಕಾಯೋಣ. ಅವ್ರು ಬಂದ್ಮೇಲೆ ಹಿಂಗೆ ಹಿಂಗೆ ಇರೋಣ, ಹಿಂಗೆ ಸಪೋರ್ಟ್ ಮಾಡೋಣ ಅವ್ರನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Thank you.
Digital picture ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you.
Thank you.